ವಾಸನ ಹೊಂಟದ ನಮ್ಮ ಮಕ್ಳಿಗೆ ದೋಮಿ ಕಚ್ಚಲತ್ತಾವ. ಈಗ ನಮ್ಮ ಮನೆ ಮಂದಿ ಬ್ಯಾನಿ ಬಿದ್ದು ದವಾಖಾನೆಗೆ ಇದ್ದೇವ್ ನಾವು ಈ ತನ.
ಅಂದ್ರೆ ಚಿಕ್ಕಡಾಗ್ಯಾವ್ರಿ. ಡೇಣಾಪುರಿ ಹೋಗ್ಲಾಕ ಬರೋದು ಹೊಂಟದ, ಬರ್ಲಾಕ ಬರೋದು ಹೊಂಟದ. ಏನು ನಮಗೆ ತರಸ್ ತರಸ್ ಆಗ್ಯದ ನೋಡ್ರಿ ಇಲ್ಲಿ.
ಅದರಿಂದ ನಮ್ಗೆ ಭಾಳ ಈ ಥರ ಆಗ್ಲತ್ತದ. ಈಗ ಇಲ್ಲಿ ನೀರು ತುಂಬಿತಂದ್ರೆ ಆಚೆ.
ಗಾಡಿ ಹೋಗ್ಲಾಕ ಭಾಳ ಮಕ್ಳಿಗೆ ತ್ರಾಸ ಆಗ್ಯದ್ರಿ. ಭಾಳ ಸಂಡಾಸದ ಮಾಡತ್ತಾರ. ಗಲೀಜು ನೀರಾಗ ಎಲ್ಲಿ ಹೋಗಾರಂದು ಸರ್.
ಒಂದ್ ಬಿ ದಂಧೆ ಮಾಡಲ್ರು, ಮಟ್ಟಲ್ರು, ಅದು ಮಾಡ್ರಿ, ಇದು ಮಾಡ್ರಿ.
ನಮಸ್ಕಾರ, ನೀವು ನೋಡ್ತಾ ಇದ್ರೆ ವಿಡಿ ತ್ರೀ ಫೈವ್ ನ್ಯೂಸ್. ನಾನು ವಿಶ್ವ ಗಾಯಕ್ವಾಡ್. ಒಂದು ಹಳ್ಳಿ ಪಟ್ಟಣವಾಗಬೇಕಾದರೆ ಮೊದಲು ನೆನಪು ಬರುವುದು ಗ್ರಾಮ ಪಂಚಾಯತ್, ಗ್ರಾಮ ಪಂಚಾಯತ್ ಹಾಗೂ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ. ಇದೇ ಥರ ನಮ್ಮ ಬೀದರ್ ತಾಲೂಕಿನ ಬೀದರ್ ಹತ್ತಿರವಿರುವ Sultanpur (J) ಗ್ರಾಮದ ದಲ್ಲಿ ಜನರ ಮೂಲ ಸೌಕರ್ಯಗಳ ಬಗ್ಗೆ ಕ್ಯಾರೆ ಎನ್ನದ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಸುಮಾರು ತಿಂಗಳಿಂದ, ಸುಮಾರು ವರ್ಷಗಳಿಂದ ಯಾವುದೇ ತರಹದಲ್ಲೂ ಮೂಲ ಸೌಕರ್ಯಗಳಿಲ್ಲದೆ ಜನರ ಒಂದು ಪರದಾಟ, ಅವರ ಗೋಳು ಕೇಳುವವರು ಯಾರೂ ಇಲ್ಲ. ಇಂದು ಅಲ್ಲಿನ ಜನರು ವಿಡಿ ತ್ರೀ ಫೈವ್ ಸುದ್ದಿಯೊಂದಿಗೆ ಮಾತನಾಡಿದಾಗ, ನಮಗೆ ಸಂಬಂಧಪಟ್ಟ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಶ್ರೀಮತಿ ಎಸ್ತರ ರಾಣಿ ಅವರು ನಮಗೆ ಕ್ಯಾರೆ ಅನ್ನುತ್ತಿದ್ದಾರೆ, ನಮ್ಮ ಬಗ್ಗೆ, ನಮ್ಮ ಮೂಲಸೌಕರ್ಯ ಬಗ್ಗೆ ಅವರು ಯಾವುದೇ ತರಹದ ಒಂದು ತಲೆ ಕೆಡಿಸ್ಕೊಳ್ಳುತ್ತಿಲ್ಲ ಅಂತ ಅಲ್ಲಿನ ಒಂದು ಜನರ, ಗ್ರಾಮಸ್ಥರ ಒಂದು ಸಮಸ್ಯೆ. ಈ ವಿಡಿಯೋದಲ್ಲಿ ತಾವು ನೋಡಬಹುದು, ಅಲ್ಲಿನ ಸಮಸ್ಯೆ ಯಾವ ತರ ಸಮಸ್ಯೆ ಜನರಿಗೆ ಆಗ್ತದೆ ಎಂಬುದನ್ನು ನಾವು ನಿಮಗೆ ತಿಳಿಸ್ತೀವಿ.
ಇದು ಬೀದರ್ ತಾಲೂಕಿನ ಬೀದರ್ ಹತ್ತಿರವಿರುವ Sultanpur ಗ್ರಾಮದ ಒಂದು ಬಡಾವಣೆಯ ನೋಟ ಯಾವ ಥರವಿದೆ ಎಂಬುದನ್ನು ಈ ವಿಡಿಯೋದಲ್ಲಿ ತಾವು ನೋಡ್ತಿರಬಹುದು. ಈ ಒಳಚರಂಡಿ ವ್ಯವಸ್ಥೆ ಯಾವ ಥರ ಆಗಿದೆ, ಆಗ್ತಾ ಇದೆ ಎಂಬುದನ್ನು ಸಹ ಈ ವಿಡಿಯೋದಲ್ಲಿ ನೋಡಬಹುದು. ಮಳೆಗಾಲ ಬಂತಂದರೆ ಇಲ್ಲಿ ಸಮಸ್ಯೆ ಎದುರಿಸುವರು ಗ್ರಾಮಸ್ಥರು ಹೊರತು ಅಭಿವೃದ್ಧಿ ಅಧಿಕಾರಿ ಅಲ್ಲ. ಇಲ್ಲಿ ಒಳಚರಂಡಿಯ ವ್ಯವಸ್ಥೆ ಸರಿಯಾಗಿ, ಒಳಚರಂಡಿಯಲ್ಲಿ ನೀರು ಮುಂದೆ ಹೋಗುವುದಿಲ್ಲ. ಜನರಿಗೆ ಯಾವ ಥರ ಒಂದು ಇಲ್ಲಿ ಕಷ್ಟ ಆಗ್ತಾ ಇದೆ. ಇಲ್ಲಿ ನೋಡಿ, ಸುಮಾರು ಮೊನ್ನೆ ಬಿದ್ದ ಮಳೆಯಿಂದ ಮಳೆಗಾಲದಲ್ಲಿ ನೀರಿನ ನೀರಿನ ವ್ಯವಸ್ಥೆ ಯಾವ ಥರ ಆಗಿದೆ, ಆ ಮನೆ ಅಕ್ಕಪಕ್ಕದವರಿಗೆ ಯಾವ ಥರ ಸಮಸ್ಯೆ ಆಗ್ತಾ ಇದೆ. ಇದರಿಂದ ಡೆಂಗು, ಮಲೇರಿಯಾ ಯಾವುದೇ ತರಹದ ರೋಗಗಳು ಬರಬಹುದು. ಈ ಥರ ವ್ಯವಸ್ಥೆ ಹಾಗೂ ಮೂಲ ಸೌಕರ್ಯ ನೀಡಲಾಗದ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಎಸ್ತರ ರಾಣಿ ಅವರ ಮೇಲೆ ಗ್ರಾಮಸ್ಥರು ಕಿಡಿಕಾರಿದರು. ಒಂದು ಗ್ರಾಮ ನಿಜಕ್ಕೂ ಪಟ್ಟಣವಾಗಬೇಕಾದರೆ ಅದಕ್ಕೆ ಮೊದಲು ಜ್ಞಾಪಕ ಬರುವುದು ಗ್ರಾಮ ಪಂಚಾಯತ್. ಗ್ರಾಮ ಪಂಚಾಯತ್ ಅಂದ ತಕ್ಷಣ ನೆನಪು ಬರೋದು ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಹಾಗೂ ಅಲ್ಲಿದ್ದವರ ಕಾರ್ಯಕರ್ತರು. ಇಲ್ಲಿ ವಿಡಿಯೋದಲ್ಲಿ ನೋಡಬಹುದು ಆ ಅಜ್ಜನ ಒಂದು ಯಾವ
ಭರ್ತಿ ಮೇಲೆ ಅದೇ ಇದು ಮಾಡಬೇಕು. ಅದರಿಂದ ನಮ್ಗೆ ಭಾಳ ಈ ಥರ ಆಗ್ಲತ್ತದ. ಈಗ ಇಲ್ಲಿ ನೀರು ತುಂಬಿತಂದ್ರೆ ಆಚೆಗೆ ಎತ್ತು ಹೋಗ್ಬೇಕು, ನೀರು ಯಾರ ಮನ್ಯಾಗ ಹೋಗ್ಬಿಡ್ತಾರೆ ಇದು ಕಂಬದ.
ಇದ್ರ ಬಗ್ಗೆ ನೀವು ಪಂಚಾಯತ್ದಾಗ ಏನಾರ ತಿಳಿಸಿರಿ ಅಧಿಕಾರಿಗಳಿಗೆ?
ಹಾಂ, ಅಧಿಕಾರಿಗಳು ತಿಳಿಸಿ ಎಲ್ಲ ರೆಡಿ ಆಗ್ಯದ, ಡಾಕ್ಯುಮೆಂಟ್ ಆಗ್ಯದ. ಇದು ಹೋಗಂದ್ರೆ ಇವ್ರು ಒಬ್ಬರು ಹೋಗೊಂಡ್ರ ಆ ತೀನ್ ಲಾಕ್ ಕೇಳಂತಕಿ ಬಜೆಟು ತೀನ್ ಲಾಕ್ ಸರಿ ಹೋಗೋದು ಅಂತ ಅಲತ್ತರು. ಇವ್ರಿಗೆ ಬಜೆಟ್ ಏಟ್ ಇಕ್ಬೇಕು, ದಸ್ ಲಾಕ್ ಇಕ್ಬೇಕು, ಪಚ್ಚೀಸ್ ಲಾಕ್ ಇಕ್ಬೇಕು.
ಅಂದ್ರೆ ಚಿಕ್ಕಡಾಗ್ಯಾವ್ರಿ. ಡೇಣಾಪುರಿ ಹೋಗ್ಲಾಕ ಬರೋದು ಹೊಂಟದ, ಬರ್ಲಾಕ ಬರೋದು ಹೊಂಟದ. ಏನು ನಮಗೆ ತರಸ್ ತರಸ್ ಆಗ್ಯದ ನೋಡ್ರಿ ಇಲ್ಲಿ ನಮ್ಮ ಗಲ್ಯಾಗ. ಏನು ನಾಲಿ ಸರಿಯಾಗಿಲ್ಲ, ಏನು ಎಲ್ಲ ಹಾದಿ ಸರಿಯಾಗಿಲ್ಲ, ಏನು ಸರಿಯಾಗಿಲ್ಲ. ಮಕ್ಕಳಿಗೆಲ್ಲ ಬೇಮಾರ್ ಹೊಂಟದ, ನಮಗೆ ಭೀ ಬೇಮಾರ್ ಹೊಂಟದ. ಏನು ಮಾಡ್ಬೇಕು ನಾವು? ಹೊಟ್ಟಿಗೆ ತಿನ್ಬೇಕಾ, ಏನು ದವಾಖಾನಿಗೆ ಹಾಕ್ಬೇಕಾ? ಏನು ಬಡವ್ರು ಇದ್ದೇವೆ ನಾವು, ಏನು ಸಾವ್ಕಾರ ಇಲ್ಲ ಏನಿಲ್ಲ. ಹಿಂಗೆ ಅದ ನೋಡ್ರಿ ನಮ್ಮ ಗಲ್ಯಾಗೆಲ್ಲ. ನಾಲಿ ಚಂದ ಮಾಡಿಸ್ರಿ ಎಲ್ಲ.
ನಮ್ ಕೂಸ್ಕ ಮಕ್ಳು ಮರ್ಗಳು ಹೇಳ್ತಾರ, ನಮ್ಗೆ ಎತ್ತರ ಜಾಗ್ಯದ, ನಮ್ಮ ನಡ್ಲ್ಯಾಕ ಬರಲ್ಲ ಹೊಂಟದ, ಮತ್ ವಾಸನ ಹೊಂಟದ, ನಮ್ಮ ಮಕ್ಳಿಗೆ ದೋಮಿ ಕತ್ಲತ್ತಾವ. ಈಗ ನಮ್ಮ ಮನೆ ಮಂದಿ ಬ್ಯಾನಿ ಬಿದ್ದು ದವಾಖಾನೆಗೆ ಇದ್ದೇವ್ ನಾವು ಈ ಸಿಂತಾನ. ನಮ್ಗೆ ಹಂಗೆ ಹಂಗೆ ಆದ್ರೆ ಹೆಂಗ? ನೀವು ಮಾಡ್ಬಾರ್ದು ರೋಡು. ನಮ್ಮ ರೋಡ್ ಮಾಡ್ಕೊಡ್ರಿ, ನಾಲಿ ಮಾಡ್ಕೊಡ್ರಿ. ಅವ್ ನೀರ್ ರೋಡಿಗೆ ಮಾಡ್ರಿ ನೀರ್. ಹ್ಞೂ, ಇಲ್ಲ ನೀರ್ ರೋಡಿಗೆ ಮಾಡಪ್ಲೆ ಮಾಡಿ, ಹೊಡ್ಡು ಮಾಡಿ ಅಲ್ಲೇ ಅದಿರ್ತಾನ ನಾಲಿ.
ಇದ್ರ ಬಗ್ಗೆ ನಿಮ್ಮ ಸಮಸ್ಯೆ ಏನಾಗ್ಲತ್ತ ಅದ್ರ ಬಗ್ಗೆ ಪಂಚಾಯತ್ ತಿಳಿಸಿರಮ್ಮ ನೀವು. ಏರ್ ಹ್ಞೂ.
ಹಾ, ಒಂದ್ ನಿನ್ನ ಹೋಗಿ ಬಂದಾರ್ರಿ ಅವ್ರ. ಮನ್ ಗುದ್ಗೆ ದವಾಖಾನೆಗೆ ಇದ್ರ ಬಿ ಪುಟ್ಟಿ ಇಳಿಸ್ಕೊಂಡು ಹೋಗ್ಯಾರ. ಹ್ಮ್ ನಮ್ಗೆ ಅನ್ಗಡೆ ಎತ್ತರ ವಾಸನೆ ನಡಿ ಹೊಂಟ ಸಣ್ಣ ಸಣ್ಣ ಮಕ್ಳಿಗೆ ಅದು ಬ್ಯಾನಿ ಬರಲ್ದ? ಅದು ತಪ್ಪಾಗಿದ್ದು ಅದ್ರ ಮೇಲೆ ಕುಂತು ದೋಮಿ ನಮ್ಮ ಮಕ್ಳ ಮೇಲೆ ಕುಂತು ಡಂಗ ಜರಾದ್ರ ನಮ್ ಮತ್ತೆ ಡಾಕ್ಟರ್ ಹಿಡಿಯಲ್ರು ನಮಗ, ನಮ್ಮ ಮಕ್ಳಿಗೆ.
ಎಷ್ಟು ದಿನ ಆಯ್ತು?
ಏನಾಯ್ತು ರೀ? ಪಂದ್ರನೇ ಆಯ್ತು, ತಿಂಗಳೇ ಆಯ್ತು.
ಪಿ ಡಿ ಅವ್ರಿಗೆ ಹೇಳಿರಿ?
ಎಲ್ಲ ಹೇಳಿದೇವ್ರಿ, ಅವರೇ ಬಂದ್ ಮಾಡಿ ಹೋಗ್ಯಾರ್ರಿ.
ಯಾರು?
ಪೀಡಮ್ನೆ ಪೀಡಮ್ ಅಂತಾರೆ ಏನಂತ ನಮ್ಗೇನ್ ಬರ್ತದ ಸರ್.
ಬಂದಿರ ಅವ್ರ ಕಡೆ?
ಆ, ಈ ಬಂದಿಲ್ರಿ.
ಹಾಂ, ಮೆಮ್ ಗ್ರಾಮ ಪಂಚಾಯತಿ ಮೆಂಬರ್ ಏನಂತಾರ?
ಲೆಂಬರ್ ಹಾಕೊಂಡ್ ನಿಂತಾರ ನೋಡ್ರಿ.
ಹಾಂ.
ಹತ್ರ ನೀರಿನ ಸಮಸ್ಯೆ ಅದ ರೀ. ಒಂದ್ ವರ್ಷ ಹಿಡಿದು ನೀರು ಬರ್ತಾ ಇಲ್ಲ. ಮತ್ತೆ ಯಾಕಂದ್ರ ಇದು ನೀರ್ ಹಾಕ್ಯಾರ, ಬಟ್ ಅವು ನೀರ್ ಬ ಕೇಳಕ್ ಹೋದ್ರ, ಪಿ ಡಿ ಅವ್ರಿಗೆ ಕೇಳಕ್ ಹೋದ್ರ ಅದು ನಮ್ಮ ಕುನ ನಿಮ್ ಸರ್ಪಂಚ ಕೇಳ್ರಲ್ತಾರ. ಸರ್ಪಂಚ ಕೇಳಿದ್ರ ನಮ್ಮ ಕುನಲ್ಲಿ ಪಿ ಡಿ ಅಂತ ಹೇಳತ್ತಾರ. ಒಬ್ರ ಒಬ್ರು ಹೊಳಸ್ಲತ್ತಾರ. ಮತ್ತೆ ಈಗ ಆಲ್ರೆಡಿ ಇಬ್ಬರು ಮೂವರು ಹಾಸ್ಪಿಟಲ್ದಾಗ ಸರಿ ಆಗ್ಯಾರ. ಒಬ್ರು ಗುದ್ಗೆದಾಗ ಹರ, ಇಬ್ಬರು ಸರ್ಕಾರ ದವಾಖಾನೆ ಹರ. ಎರಡ್ ಮೂರ್ ತಿಂಗಳಾಯ್ತು, ಪೂರಾ ಫುಲ್ ಗಲೀಜ್ ನೀರ್ ಬಿ ಹೊಂಟಾವ. ಅವು ನೀರ್ ಯಾಕೆ ಹೊಂಟಾವ ಕೇಳಿದ್ರು ಬಿ ಒಟ್ಟು ನಮ್ಗೆ ಕೇಳ್ಬೇಡ್ರಿ, ನೀವು ಯಾರಿಗೆ ಕೇಳ್ತೀರಿ ಅವ್ರಿಗೆ ಹೋಗಿ ಕೇಳಿದ್ರಿ ಅಂತ ಹೇಳ್ತಾರ. ಪಿ ಡಿ ಅವ್ರಿಗೆ ಕೇಳಿದ್ರ ಮತ್ತೆ ಅವು ಬರ್ಲೊಂಟ ನೀರು ಏನು ಮಾಡ್ಕೋತೀರಿ ಮಾಡ್ಕೋರಿ ಅಂತ ಹೇಳತ್ತಾರ. ಈಗ ಆಲ್ರೆಡಿ ಈಗ ನಮಗೆ ಫುಲ್ ಏಟ್ ಅಂದ್ರೆ ಪೂರಾ ನಾ ಗಾಡಿ ಮ್ಯಾಗ ತರ್ಲತ್ತೇವೆ, ಸೈಕಲ್ ಮ್ಯಾಗ ತರ್ಲತ್ತೇವೆ ನೀರು. ಮತ್ತು ಹೆಣ್ಮಕ್ಳು ಏನೋ ಕೊಡ್ಲಿಂದ ತರ್ತಾರ, ಅಲ್ಲಿ ಇಲ್ಲಿ ಬಾಯಿಲಿಂದ ತರ್ಲತ್ತಾರ, ಬೇರೆ ಊರ್ಲಿಂದ ಅಲ್ಲಿ ಚಾಲದ್ರಲ್ಲಿ ತರ್ಲತ್ತಾರ. ಪೂರಾ ನೀರಿನ ಫುಲ್ ಫುಲ್ ಸಮಸ್ಯೆ ಅದ ನಮ್ಗೆ. ಯಾಕಂದ್ರೆ ಒಬ್ರು ಭೀ ಸಾಲ್ವ್ ಮಾಡೋ ಹೊಂಟಿಲ್ಲ. ಸರ್ಪಂಚರು ಕೇಳಿದ್ರೆ ನಮ್ಗೆ ಕುನೆಲ್ಲ, ನೀ ಯಾರಿಗೆ ಕೇಳ್ತಿದ್ರೆ ಅವ್ರಿಗೆ ಕೇಳ್ಕೊ, ನಮ್ಗೆ ಇನ್ನು ಏನು ಮಾಡ್ಕೋತಿದ್ರೆ ಅದು ಮಾಡ್ಕೊಲತ್ತಾರ. ಪೂರಾ ನಮ್ಮ ಹೆಣ್ಮಕ್ಳಿಗಾರ ತೊಂದರೆ ತೊಂದರೆ ಆಗ್ಯದ, ಫುಲ್ ಸಾಕಾಗ್ಯದ. ಮತ್ತು already P D A madam ಅಂತಂದ್ರೆ ನಮಗೆ ಕುನೆಲ್ ನಮ್ಗೆ ಕೇಳ್ಬೇಡ್ರಿ, ನೀವು ಯಾರಿಗೆ ಕೇಳ್ತೀರ ಏನು ಮಾಡ್ಕೋತೀರಿ ಮಾಡ್ಕೋರಿ, ಅದು ನಮ್ಗೆ ಕುನೆಲ್ ಅಲ್ತಾರ.
P D madam ಏನಲ್ಲತ್ತಾರ?
ಈಗ ಆಲ್ರೆಡಿ ನಾವು ತೋರಿಸಿದ್ದೇವೆ, ಹಿಂಗೆ ಹಿಂಗೆ ಬರೋಂಟ ನೋಡ್ರಿ, ಎರಡು ಮೂರು ನಲ್ಲಿ ಬಿ ಬರೋಂಟ ಅಂದ್ರೆ ಪೂರಾ ಗಲ್ಲಿಗೆ ಬರೋಂಟ ಅಂತಂದ್ರೆ ಬಿ ಬಂದು ನೋಡ್ಯಾರ ಕಣಕ್ಕೆ ಬಿ ಅವು ಬರ್ತಾವ ಬರ್ತಾವ ಅಂತ ಹಿಂಗೆ ಹೇಳತ್ತಾರ, ಒಟ್ಟು ನೀರೇ ಬರೋಂಟ. ಪಿ ಡಿ ಅಲ್ಲತ್ತಾರ ನೀವು ಏನ್ ಬಿ ಮಾಡ್ಕೋರ್ ಕಣಕ್ಕೆ ನೀರು ಬರಲ್ಲ ನೋಡ್ರಿ ಕಡೆ ಅಲ್ತಾರ. ಮತ್ತು ಟ್ಯಾಂಕಿ ನಲ್ಗಳು ಮುರಿದೋಗ್ಯಾವ, ಎಲ್ಲೆಲ್ಲ ಪೂರಾ ಖರಾಬ್ ಖರಾಬ್ ಆಗ್ಯಾವ. ನಮ್ ಪೂರಾ ಅವು ಪೈಪ್ಗಳೆಲ್ಲ ಒಡೆದು ಪೂರಾ ಗಲೀಜ್ ಗಲೀಜ್ ನೀರಾಗ್ಯಾವ, ಪೂರಾ ನಾಲಿ ತುಂಬ ಹರಿಲತ್ತಾವ, ಪೂರಾ ನಾಲಿ ಬಿ ಫುಲ್ ಫುಲ್ ಹರಿಲತ್ತದ, ಮಳೆ ನೀರು ಬಿ ಪೂರಾ ಮನೆಗೆಲ್ಲ ಹೊಂಟಾವ.
ಸಾಳಿ ಹೋಗ್ಲಾಕ ಭಾಳ ಮಕ್ಳಿಗೆ ತ್ರಾಸ ಆಗ್ಯದ್ರಿ. ಭಾಳ ಸಂಡಾಸದ ಮಾಡತ್ತಾರ, ಗಲೀಜು ನೀರಾಗ ಎಲ್ಲಿ ಹೋಗಾರಂದು ಸರ್. ಇದು ಒಂದೊಂದು ದಿನ ಸಾಳಿ ಹ್ಯಾ ಮಾಡಾರಿ ಅಮ್ಮ, ನಿಮ್ಮ ಊರರು ಹೆಂಗಿದ್ರಿ, ಒಬ್ರು ಭೀ ಹೇಳಾಡ್ರಿ ಅಮ್ಮ, ಎಷ್ಟು ಗಲೀಜು ಇಡ್ಡತ್ತೀರಿ ನಿಮ್ಮ ಊರು ಹಿಂಗೆ, ಸರ್ಪಂಚ್ಗಳು ಯಾರ ಹೇಳಾಡ್ರು ಕೇಳಾಡ್ರು ಅಂತಂದು ಇದು ಮಾಡತ್ತೀರಿ ಸರ್.
ಒಂದಿನ ಮಳಿ ಬಿತ್ತಂದ್ರ ಒಂದಿನ ಸುಟ್ಟಿನೇ ಮಾಡ್ತಾರ.
ಅವ್ರು ಮ್ಯಾಲೆ ಮಾಡ್ಯಾರ, ಈ ಸೆಂಟ್ರ್ ಮಾಡ್ಯಾರ.
ಹ್ಞೂ
ಸಾಲದ ಹೇಳ್ದಲ್ಲ ನೀವು.
ಈ ಸ್ಕೂಲ್ ಹೋಗ್ಲಕ್ಕ ಮಕ್ಕಳು ಹೆಂಗೆ ಹೋಗ್ತಾರೆ? ಪೂರಾ ಕೆಸ ಕೆಸರಾಗ್ಯಾವ ಭಾಳ ಹೋಗ್ಲಾಕ.
ಹ್ಞೂ.
ಒಂದು ಏನು ಮಕ್ಕಳು ಹೊಲ ಬರಲ್ದು, ಏನು ಬರಲ್ದು.
ಈ ಗಲ್ಲಿಗೆ ಒಂದು
ಆ ಮಕ್ಕಳು ಸ್ಕೂಲ್ ನೋಡೋದಿಲ್ಲ.
ಈ ಗಲ್ಲಿಗೆ ನಾಲಿ ಇಲ್ಲ, ನೀರಿಲ್ಲ. ನಾಲಿ ಅಂದ್ರ ಒಟ್ಟು ಯಾರ್ ಬಿ ನಮ್ ನಾವೇ ಸಾಫ್ ಮಾಡ್ಕೋಬೇಕು, ನಮ್ ನಮ್ಮೇ ಎಲ್ಲ. ಒಂದ್ ಬಿ ದಂಧೆ ಮಾಡಲ್ರು ಮಟ್ಟಲ್ರು, ಅದು ಮಾಡ್ರಿ ಇದು ಮಾಡ್ರಿ ಅಂತಾರ.
ಇಲ್ಲಿ ನೀರಿಲ್ಲ, ಇಲ್ಲ ಈ ಗಲ್ಲಿಗೆ ನಾಲಿ ಇಲ್ಲ, ಏನಿಲ್ಲ ಸರ್.
ಯಾರಿಗಾರ ಕೇಳಿದ್ರ ಅವ್ರಿಗೆ ಕೇಳ್ರಿ ಇವ್ರಿಗೆ ಕೇಳ್ರಿ ಅಂತಾರ. ನಾವ್ ಯಾರಿಗ್ ಕೇಳಲಕ್ ಹೋಗ್ಬೇಕು? ಯಾರಿಗ ಹಿಂಗೆ ಬಂದಾರ ಒಂದೊಂದ್ ಇದು ಮಾಡ್ತಾರ ಹೋಯ್ತಾರೆ ಸಬ್ರೆ. ಒಬ್ರು ಬಿ ಯಾವ್ದು ಬಿ ದಂಧೆ ಮಾಡಲ್ರು ಮಟ್ಟಲ್ರು. ಸಾಳಿ ಮಕ್ಳು ಒಂದಿನ ಮಳಿ ಬಂತಂದ್ರ ಅವ್ ಸಣ್ಣಸ್ ಬರ್ತಾವ, ಅಲ್ಲಿ ಅಲ್ಲಿ ಸಾಳಿ ಬಿ ಬಂದ್ ಮಾಡಾಕ್ತಾರ.
ಸ್ಕೂಲೇ ಬಂದಿಲ್ಲ ಸರ್.
ಇದು ನಾಲಿ ತೆಗೀರ ಅಂದ್ರ ನಾಲಿದ್ ಬಿ ಮಾಡ್ಕೊಡಲ್ರು. ನೀರಿಂದು ಅಲ್ಲಿ ಮ್ಯಾಲ್ ಚಾಲಿ ಆಗಿತ್ತು, ಅದು ಬಿ ಬಂದ್ ಮಾಡಾಕತ್ರು.
ಆ ಟೀಚರ್ ಸರ್ ಬಂದ್ರು ಭೀ ಟೀಚರ್ ಸರ್ ಬಂದ್ರು ಅವ್ರು ಆಟೋ ಹೊಂಟ ಸರ್ ಮ್ಯಾಲ.
ನಿಮ್ಮ ಗ್ರಾಮ ಪಂಚಾಯತಿ ಪಿ ಡಿ ಒ ಎಸ್ತರಳ ಮೇಡಮ್ ಅಂತಾರ.
ಹಾ ರೀ.
ಅವ್ರು ಯಾವಾಗಲೂ ಒಂದ್ಸಲ ಸಾಳೆ ವಿಸಿಟ್ ಮಾಡ್ಯಾರ, ಸಾಳೆ ಬೈದ ನೋಡ್ಯಾರ, ಮಕ್ಕಳು ಬೈದ ನೋಡ್ಯಾರ.
ಯಾವ್ದ್ ಬಿ ನೋಡಿಲ್ಲ, ಯಾವ್ದು ಬಿ ಮಾಡಿಲ್ಲ ಅವ್ರು.
ಹ್ಞೂ.
ಒಣ ಬರ್ತಾರ, ಹಿಂಗೆ ಹೊಂತಾರ, ಬರ್ತಾರ, ಹೋಯ್ತಾರ.
ಆ ಕಡೆ ಈ ಕಡೆ ಮಾಡ ಸರ್, ಆ ಕಡೆ ಈ ಕಡೆ ಮಾಡಿ ಸೆಂಟರ್ ಇದು ಮಾಡ್ಯಾರ.
ಆಯ್ತು, ಯಾರೇ ಕೇಳಿದ್ರ ಪಂಚಾಯತಿ ಕೇಳ ಹೋಗ್ರಿ ಅಂತಾರ. ಆಯ್ತು, ಅಲ್ಲಿ ನೇಂಬರಿ ಕೇಳ್ರಿ ಅಂತಾರ. ಅವ್ರ ಅವ್ರ ಮೇಲೆ.